ದೂರದಿಂದ ನೋಡಿ, ಮೇಕೆತ್ತು. ಹಾಗೆ. ಮತ್ತು ಬೆಲ್ಲ ಇದನ್ನು ಯೂಸ್ ಮಾಡಿ ಒಂದು ಲಡ್ಡು ಮಾಡ್ತಾ ಇದೀವಿ, ಹೆಸರು ಕಾಳು ಲಡ್ಡು.
ಮಣ್ಣಿ ಅಂತಾನು ಅಂತ.
Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಲಾಗ್ಗೆ ಎಲ್ರಿಗೂ welcome, welcome, welcome. ಇವತ್ತಿನ ಲಾಗ್ನಲ್ಲಿ ತುಂಬ ವಿಶೇಷ ಏನಿದೆ ಅಂತ ನೀವು ಆವಾಗಲೇ ಎಲ್ಲ ನೋಡ್ಬಿಟ್ಟಿದ್ದೀರಾ. So welcome to my YouTube channel. ಇವತ್ತು ಬೆಳಗ್ಗೆನೇ ನಾನು ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ಹೆಸ್ರು ಕಾಳು, ಬಾದಾಮಿ ಮತ್ತು ಜೊತೆಗೆ ಬೆಲ್ಲ ಇದನ್ನು ಯೂಸ್ ಮಾಡಿ ಒಂದು ಲಡ್ಡು ರೆಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಇರುತ್ತೆ ಈ ಲಡ್ಡು, ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ.
ದೂರದಿಂದ ನೋಡಿ, ಮೇಕೆತ್ತು.
ಬೇಸನ್ ಲಡ್ಡು ಥರ ತುಂಬ ಚೆನ್ನಾಗಿರುತ್ತೆ.
ಹಾಗೆ.
ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿ, ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗೆ ತುಂಬ ಹೆಲ್ತಿಯಾಗಿರುತ್ತೆ.
ಇನ್ನೂ ವಿಡಿಯೋ ಮಾಡಕ್ ಬರಲ್ಲ ಅಂತ ಕಲ್ತ್ಕೊಂಡಿಲ್ಲ.
ಬನ್ನಿ, ಇದನ್ನು ಯಾವ್ಯಾವ ರೀತಿ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ಇದರಲ್ಲಿ ಸ್ವಲ್ಪ ತೋರಿಸ್ಕೊಟ್ಟಿದ್ದೀನಿ. ಇದ್ರದ್ದು ಫುಲ್ಲು ಬೇಕು ಡೀಟೇಲ್ಸು ಅಂತ ಹೇಳಿದ್ರೆ ನನ್ನ ಒಂದು ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ಸು ಹಾಕ್ತೀನಿ, ಓಕೆನಾ?
ಬಾದಾಮಿ, ಹೆಸರು ಕಾಳು ಮತ್ತು ಬೆಲ್ಲ ಈ ಮೂರನ್ನು ಹಾಕಿ ಚೆನ್ನಾಗಿ ಹುರ್ದು ಪೌಡ್ರ್ ಮಾಡು. ಇದರಿಂದ ಒಂದು ಸ್ವೀಟ್ ಮಾಡ್ತಾ ಇದ್ದೀವಿ. ಹೆಸರು ಕಾಳು ಮತ್ತು ಬೆಲ್ಲ ಇದನ್ನು ಯೂಸ್ ಮಾಡಿ ಒಂದು ಲಡ್ಡು ಮಾಡ್ತಾ ಇದ್ದೀವಿ, ಹೆಸರು ಕಾಳು ಲಡ್ಡು. ಚೆನ್ನಾಗಿ ಹುರ್ಕೊಂಡು ಎಲ್ಲ ಆದಮೇಲೆ ನೋಡಿ, ಅದ್ರ ಪೌಡ್ರು ಹಿಂಗಿರುತ್ತೆ. ಇದನ್ನು ಹಾಲಿಗೆ ಹಾಕ್ಕೊಂಡು ಮಕ್ಕಳು ಕುಡಿದ್ರೆ ತುಂಬ ಒಳ್ಳೆಯದು. ಹೆಸ್ರು ಕಾಳು ತಂಪು, ಜೊತೆಗೆ ಬಂದ್ಬಿಟ್ಟು ಇಮ್ಯುನಿಟಿ ಜಾಸ್ತಿ ಮಾಡುತ್ತೆ.
ಇದನ್ನು ನೀವೇನಾದರೂ ಹಾರ್ಲಿಕ್ಸು, ಇವಾಗ ಏನಂದರೆ ಹಾರ್ಲಿಕ್ಸ್ ಎಲ್ಲ ಫೇಕ್ ಬರ್ತಾ ಇದೆ, ತುಂಬ ಹಾರ್ಲಿಕ್ಸ್ಗಳೆಲ್ಲ ಅಷ್ಟೊಂದು ಕ್ವಾಲಿಟೀಸ್ ಇರಲ್ಲ. ಸೊ ಈ ಥರನೂ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಒಂದು ಮಕ್ಕಳು ಎಜುಕೇಷನ್ಸ್ಗೆ, ಮಕ್ಕಳು ಏನಾದ್ರೂ ತುಂಬ ಬುದ್ಧಿಯಾಗಿ ಓದ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂದರೆ ಈ ಥರ ಮಾಡಿಕೊಡಿ, ತುಂಬ ಹೆಲ್ತಿಯಾಗಿದೆ ಫುಡ್ಡು. ಸೊ ಇದನ್ನು ಮಾಡೋದ್ರಿಂದ ಒಂದು ಲೋಟ ಹಾಲು ಕುಡಿಯೋದ್ರಿಂದ ಮಕ್ಕಳು ಬೇಕಂದರೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿದ್ರು, ಸರಿಯಾಗಿ ತಿಂದಿಲ್ಲ ಅಂದರೂ ಸ್ವಲ್ಪ ಮೇಂಟೆನೆನ್ಸ್ ಆಗುತ್ತೆ. ಅದ್ರ ಜೊತೆಗೆ ಬಂದು ದೊಡ್ಡವ್ರಿಗೆ ಮತ್ತು ಮೊಣಕಾಲು ಅದು ಇದು ನೋವಿರ್ತದಲ್ಲ, ಅವ್ರು ಕುಡಿದ್ರೂ ತುಂಬ ಹೆಲ್ತಿಯಾಗಿರುತ್ತೆ. ಕೆಲವರೆಲ್ಲ ಮೊಳಕೆ ಕಟ್ಟಿ ಮಾರ್ತಾರೆ, ಪೌಡ್ರ್ ಮಾಡಿಸ್ತಾರೆ. ನಾವು ಹಂಗೆಲ್ಲ ಇದನ್ನ ಹುರ್ದು ಇದ್ರ ಥರ ಮಾಡ್ತೀವಿ. ಇಲ್ಲಿ ಈ ಪೌಡ್ರನ್ನು ಮಾಡಿ ಸ್ವಲ್ಪ ಪೌಡ್ರನ್ನ ಎತ್ತಿಟ್ಕೊತೀವಿ. ಇನ್ನು ಮಿಕ್ಕಿದ ಪೌಡ್ರಿಗೆ ನಾವು ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಈ ಬೇಸನ್ ಲಾಡು ಥರ ಬರುತ್ತಲ್ಲ, ಹಾಗೇನೆ ನಾನಿಲ್ಲಿ ಹೆಸರು ಕಾಳಿನ ಲಾಡು ಥರ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬನ್ನಿ ಇದ್ರದ್ದು ಫುಲ್ ಪ್ರೋಸೆಸ್ ಹೇಗಿರುತ್ತೆ ಅಂತ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು.
ಚೆನ್ನಾಗಿ ಹುರ್ಕೊಂಡಾದಮೇಲೆ ಈ ಥರ ತುಪ್ಪನ ಕಾಯಿಸ್ಕೋಬೇಕು. ಇಲ್ಲಿ ನಾನು ಬಂದ್ಬಿಟ್ಟು 70 ಗ್ರಾಮಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಕಾಯಿಸಿ ತುಪ್ಪನ ಅದಕ್ಕೆ ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ಇದಕ್ಕೆ ಮಿಶ್ರಣ ಮಾಡ್ಕೋಬೇಕು. ಮಿಶ್ರಣ ಮಾಡಿಕೊಂಡು ನಿಧಾನವಾಗಿ ಇದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಯಾಕೆಂತೇಳಿದ್ರೆ ಹೇಗೆ ಮಿಕ್ಸ್ ಮಾಡಬೇಕು ಅಂತೇಳಿದ್ರೆ ಗಂಟು ಆಗಬಾರ್ದು. ಅದು ಗಂಟಾಗ್ದೇ ಕ್ಲೀನಾಗಿ ಅದು ಆ ಎಣ್ಣೆ ಜೊತೆ ನಾವು ತುಪ್ಪದ ಜೊತೆ ಕ್ಲೀನಾಗಿ ಮಿಕ್ಸ್ ಆಗಬೇಕು. ನಾವು ಯಾಕಂತೇಳಿದ್ರೆ ತುಪ್ಪನ ಮಿಕ್ಸ್ ಮಾಡಿ ಎಲ್ಲ ಆದಮೇಲೆ ಬಿಸಿ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಕೈಯೆಲ್ಲ ಕಲಸೋಕ್ಕಾಗಲ್ಲ. ಸೊ ಯಾವ್ದಾದ್ರು ಸೋಟ್ ಇಟ್ಕೊಂಡು ಕಲಿಸ್ಬೇಕು. ಕೈಯಲ್ಲಿ ಕಲಿಸ್ದೆ ಅಂತೇಳಿದ್ರೆ ಸುಟ್ಕೋತೀರ ಅಷ್ಟೇ. ಸೊ ಅದು ಕ್ಲೀನಾಗಿ ಕಲಸಾದ್ಮೇಲೆ ನಾವು ಕೈಯಲ್ಲಿ ನಾದಬೇಕು. ಕೈಯಲ್ಲಿ ನಾದಿದಾಗ ಏನಪ್ಪ ಅಂತೇಳಿದ್ರೆ ಹೀಗೆ ಕಟ್ಟಿ ಇದು, ಯಾಕಂತೇಳಿದ್ರೆ ಅದು ಒಂದಕ್ಕೊಂದು ಅಂಟ್ಕೋಬಾರ್ದು. ಒಂದಕ್ಕೊಂದು ಅಂಟ್ದಂಗೆ ನಾವು ಕಲಿಸ್ತಾ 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 ಇದ್ದಾಗ ಅದು ಒಂಥರ ಇದ್ರ ಥರ ಬರಬೇಕು, ಉಂಡೆ ಥರ ಮಾಡಿದಾಗ ಒಂದು ಉಂಡೆ ಉಂಡೆ ಕುತ್ಕೊಳ್ಳೋ ಥರ ಲೆವೆಲಿಗೆ ಬರಬೇಕು. ಆವಾಗೇನು ಅಂದರೆ ಹದ ಸರಿಯಾಗಿದೆ ಅನ್ನೋದು ನಮಗೆ ಅಲ್ಲಿ ಗೊತ್ತಾಗುತ್ತೆ. ಇಲ್ಲ ಅಂತೇಳಿದ್ರೆ ನಾವು ಮಾಡಿರೋ ಏನು ಪ್ರೋಸೆಸ್ಸು ಕರೆಕ್ಟಾಗಿ ಬರಲ್ಲ. ನೋಡಿ, ಈ ಥರ ಕುತ್ಕೋಬೇಕು. ನೋಡಿ, ಹಿಂಗೆ ಗಂಟು ಹಾಕೋದು ಕಟ್ಟಿದ ಮೇಲೆ ಹಿಂಗೆ ಗಂಟು ಕುತ್ಕೋಬೇಕು. ಇಲ್ಲ ಅಂದರೆ ಪ್ರೋಸೆಸ್ ಸರಿ ಇಲ್ಲ ಅಂತ ಅರ್ಥ ಆಗ್ಬಿಡುತ್ತೆ. ಸೊ ನಾವೇನು ಅಂತೇಳಿದ್ರೆ ಏನಾದ್ರು ಸ್ವಲ್ಪ ತೆಳ್ಳೆ ಇತ್ತು ಅಂತೇಳಿದ್ರೆ ಇನ್ನೊಂಚೂರು ಇದು ಹಾಕ್ಕೊಂಡು ಮಾಡೋಣ. ಮತ್ತು ಇಲ್ಲಿ ನಾನು ಹಾರ್ಲಿಕ್ಸ್ಗೆ ಜಾಸ್ತಿ ಈ ಥರ ಮಾಡ್ಕೊಂಡು ಕುಡಿತಾ ಇದ್ದೆ. ಸೊ ಯಾಕೆಂತೇಳಿದ್ರೆ ನಾನು ಇವತ್ತಿಗೂ no sugar, no BP, no cholesterol ಇದೆಲ್ಲ ಇರೋದೇನು ಅಂತೇಳಿದ್ರೆ ಆದಷ್ಟು ಇದು. ಯಾಕೆಂದರೆ ಊಟದ ಬಗ್ಗೆ ಗಮನ ಕೊಡಿ. ಏನಕ್ಕೆ ಹೇಳ್ತಿದ್ದೀನಿ ಅಂತೇಳಿದ್ರೆ ಊಟದಲ್ಲಿ ಯಾವುದೇ ವಿಟಮಿನ್ ಇಲ್ಲ ರೀ, ಯಾವ ಪ್ರೋಟೀನು ಇಲ್ಲ, ಯಾವ ವಿಟಮಿನು ಇಲ್ಲ, ಯಾವ ಇದು ಇಲ್ಲ. <laughs> ನಾನು ಆವಾಗಲೇ ಒಂದು ಗೊಳಂಸಾಹ.
ನನಗಂತೂ ತುಂಬ ಇಷ್ಟ ಈ ಬೇಸನ್ ಲಾಡು. ಇನ್ನೂ ಎರಡು ಮೂರು ಇದರಲ್ಲೆಲ್ಲ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ತಯಾರಾಯಿತು ನಮ್ಮ ಒಂದು ಬೇಸನ್ ಲಾಡು. ತುಂಬ ಟೇಸ್ಟಿಯಾದಂಥ ಲಾಡು ಇದು. ಸೊ ಬನ್ನಿ, ನಮ್ಮ ಒಂದು ಬೇಸನ್ ಲಾಡು ಯಾವ ರೀತಿ ಇದೆ ಅಂತ ನೋಡೂರಿ. ಇದರ ಜೊತೆಗೆ ಬಂದ್ಬಿಟ್ಟು ನಮ್ಮದ್ರಲ್ಲಿ ಒಂದು ಈ ನಾಯಕ್ ಪಟ್ಟ ಅನ್ನೋದು ಆಗಿರಲಿ, ಮತ್ತು ನಮ್ಮ ಒಂದು ಕಲ್ಚರ್ಗಳಾಗಿರಲಿ, ನಮ್ಮ ಒಂದು ಆಚರಣೆ, ಫಂಕ್ಷನ್ನು ಇದು ಒಂದು ವಿಭಿನ್ನವಾಗಿದೆ ರೀ. ಈ ಒಂದು ಟ್ರಾನ್ಸ್ಜೆಂಡರ್ ಹಿಜ್ಡಾ ಕಮ್ಯುನಿಟಿಯಲ್ಲಿರುವಂಥ ಒಂದು ಕಲ್ಚರಿಟಿನೇ ಬೇರೆ ಬೇರೆ ಥರ ಇದೆ. ಯಾಕೆಂದರೆ ಈ ಒಂದು ಕಲ್ಚರ್ನ ನಾವು ಅಗ್ದಷ್ಟು ಬೇರೆ ಬೇರೆ ವೆರೈಟೀಸ್ಗಳು ಸಿಗುತ್ತೆ. ಯಾರೋ ಒಬ್ಬರು ಇಬ್ಬರು ಹಾಡೋದಕ್ಕೆ ಇಡೀ ನಾವು ಹಿಜ್ಡಾ ಸಮುದಾಯವನ್ನು ಇಲ್ಲ ಮಂಗಳಮುಖಿ ಸಮುದಾಯವನ್ನು ನಾವು ಬ್ಲೇಮ್ ಮಾಡೋದು ತಪ್ಪು. ಯಾಕೆಂತೇಳಿದ್ರೆ ನಮ್ಮದ್ರಲ್ಲಿ 108 ರೀತಿಯಾದಂಥ ವಿಭಿನ್ನವಾದಂಥ ಕಲ್ಚರ್ನ ಹೊತ್ಕೊಂಡಿದ್ದೀವಿ ಮತ್ತು ಎಲ್ಲರನ್ನೂ ಒಳ್ಳೆಯದನ್ನೇ ಮಾಡಬೇಕು ಅಂತ ಬಯಸ್ತೀವಿ. ಯಾವತ್ತೂ ನಿಜವಾದಂತಹ ಮಂಗಳಮುಖಿ ಬೇರೆಯವ್ರದ್ದು ಕಿತ್ಕೊಂಡು ತಿನ್ನೋದಕ್ಕೆ, ಬೇರೆಯವ್ರಿಗೆ ಮೋಸ ಮಾಡಿ ಬದುಕೋದಕ್ಕೆ ಇಷ್ಟಪಡಲ್ಲ ರೀ. ನಿಜವಾದ ಮಂಗಳಮುಖಿಯ ಕೆಲಸ ತಾನು ತಿಂದಷ್ಟೇ ಬೇರೆಯವರು ತಿನ್ನಲಿ, ನನಗೆ ಒಂದಿಡಿ ಅನ್ನ ಸಿಕ್ಕಿದ್ರೆ ಇನ್ನೊಬ್ರಿಗೂ ಸಿಕ್ಕಲಿ ಅನ್ನೋ ಒಂದು ಬಯಸ್ತಾರೆ. ಮತ್ತು ನಮ್ಮದ್ರಲ್ಲಿ ತುಂಬ ರೀತಿ ಫಂಕ್ಷನ್ಗಳಿರುತ್ತೆ. ಆ ಫಂಕ್ಷನ್ಗಳನ್ನ ನಿಮ್ಮ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ಫಂಕ್ಷನ್ಗಳು ವಿಶೇಷಗಳೇನು, ಇದ್ರದ್ದೇನು ಅನ್ನೋದ್ರ ಬಗ್ಗೆ ನಿಮಗೆ ಫುಲ್ಲು ವೀಡಿಯೋಸ್ಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ. ಇವತ್ತಿನ ಒಂದು ಬ್ಲಾಗ್ ಹೇಗಿತ್ತು, ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಚಿಕ್ಕದಾಗಿದ್ದರೂ ಚೊಕ್ಕವಾಗಿತ್ತು ಮತ್ತು ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಪೋರ್ಟ್ ಮಾಡಿ. ಮತ್ತು ಜೊತೆಗೆ ಬಂದುಬಿಟ್ಟು ನನ್ನ ವೀಡಿಯೋದಲ್ಲಿ ನಿಮಗೆ ಏನಾದ್ರೂ ವಿಷಯಗಳು ಗೊತ್ತಾಗಬೇಕು, ಟ್ರಾನ್ಸ್ ಬಗ್ಗೆ ತಿಳ್ಕೊಬೇಕು, ನನ್ನ ಫೋನ್ ಕಾಲಲ್ಲಿ ಮಾತಾಡಿ, ಇಲ್ಲಾಂದರೆ ಕಮೆಂಟ್ ಹಾಕಿ. ನಾನು ನಿಮಗೆ ನಿಮ್ಮ ಜೊತೆ ಎಲ್ಲ ವಿಷಯಗಳನ್ನ ಶೇರ್ ಮಾಡ್ಕೊತೀನಿ. Thank you so much.